ಹಾಯ್ ಫ್ರೆಂಡ್ಸ್, ಇವತ್ತು ಆಲೂ ಬಟರ್ ಕರಿ ಮಾಡೋಣ. ಪ್ಯಾನಿಗೆ ಎಣ್ಣೆ, ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಚಿಟಪಟ ಅಂದಮೇಲೆ ಈರುಳ್ಳಿ ಸೇರಿಸ್ಕೊಳ್ಳಿ. ಇದು ಫ್ರೈ ಆಗೋಕ್ಕೆ ಬಿಡಿ. ಸೈಡಿಗೆ ನಾವು ಟೊಮೆಟೊ ಮತ್ತು ಕಾಜುನ ಪೇಸ್ಟ್ ಮಾಡಿ ಇಟ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಸ್ವಲ್ಪ ಕಲಸಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಟೊಮೊಟೊ ಪ್ಯೂರಿ ಹಾಕ್ಕೋಬೇಕು. Add tomato puree. ಚೆನ್ನಾಗಿ ಕಲಸಿ. ಉಪ್ಪು, ಅರಿಶಿನ ಪುಡಿ, ಧನಿಯಾ powder, chilli powder, garam masala, Kashmiri chilli powder ಇದನ್ನು ಹಾಕಿ ಮಿಕ್ಸ್ ಮಾಡಿ. ಎಣ್ಣೆ ಬಿಡ್ತಿದೆ ನೋಡಿ. ಅದಾದಮೇಲೆ ಪಕ್ಕದಲ್ಲಿ ಸ್ವಲ್ಪ ಬಿಸಿ ನೀರು ಇಟ್ಕೊಂಡು ಬಿಸಿ ನೀರು ಆ್ಯಡ್ ಮಾಡಿ, ತಣ್ಣೀರು ಬೇಡ. ಆಮೇಲೆ ಈಗ ಬಟಾಣಿ ಸೇರಿಸ್ಕೋಬೇಕು. ಇದನ್ನು ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎಣ್ಣೆ ಮೇಲೆ ಬರೋವರೆಗೂ ಬೇಯಿಸ್ಕೊಳ್ಳಿ. ನೋಡಿ ಬಂದಿದೆ. ಆಲೂಗಡ್ಡೆ ಬೇಯಿಸ್ಕೊಂಡು ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಹಾಕಿ. ನಾನು ಆಲೂಗಡ್ಡೆ ಒಂದು ಕ್ಯೂಚ್ ಬಿಟ್ಟು ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ಒಂದು ಕ್ಯೂಚ್ ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು, ಅಷ್ಟೇ ಫ್ರೆಂಡ್ಸ್, ಈಸಿ, ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಮಾಡಿಬಿಟ್ಟು. ಮತ್ತು ಲಾಸ್ಟ್ ಆ್ಯಂಡ್ ಫೈನಲ್ ಟಚ್ ಕೊತ್ತಂಬರಿ ಆ್ಯಂಡ್ ಕಸ್ತೂರಿ ಮೇಥಿ ಇವೆರಡನ್ನೂ ಹಾಕಿ ಇಳಿಸ್ಬಿಡಿ. ನೋಡಿ, ನಾನು ಪೂರಿ ಜೊತೆಗೆ ಮಾಡಿದ್ದೀನಿ. ನೀವು ಅಷ್ಟೇ ಪೂರಿ ಆಗಲಿ ಚಪಾತಿ ಆಗಲಿ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಟೇಸ್ಟ್ ಮಾಡಿ ಹೇಳಿ. Thank you.